ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತ ನಾನು ನಮ್ಮ ಶೆಡ್ ಬಗ್ಗೆ ತೋರ್ಸಾತೀನಿ, ನಮ್ಮ ಶೆಡ್ ಸೈಜ್ ಎಷ್ಟೈತಿ ಏನು ಅಂತ. ಯಾಕಂದ್ರೆ ಲಾಸ್ಟ್ ಒಂದು ವಿಡಿಯೋ ಹಾಕಿದ್ದೆ, ಅದಕ್ಕೆ ಬಹಳಷ್ಟು ಜನ ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ, ಅದರಿಂದ ಬಹಳಷ್ಟು ಜನ ಫಾಲೋವರ್ಸ್ ಆಗ್ಯಾರ, ಬಹಳ ಖುಷಿ ಆಯ್ತು. ಅದ್ರೊಳಗ ನಾರ್ಮಲ್ ಆಗಿ ಒಂದೇ ಕ್ವೆಶನ್ ಏನಪ್ಪಾ ಅಂದ್ರ, ನಿಮ್ ಶೆಡ್ ಸೈಜ್ ಎಷ್ಟು, ಎಷ್ಟು ಖರ್ಚಾಗೈತಿ, ಆಮೇಲೆ ಯಾವ ಊರಾಗ ಐತಿ, ಎಲ್ಲೈತಿ ಅಂತ. ಸೊ ಇವತ್ ನಾ ಡೀಟೇಲ್ ಆಗಿ ನಮ್ ಶೆಡ್ ಹೆಂಗೈತಿ ಅಂತ ತೋರಿಸ್ಕೊಂಡು, ಹೆಂಗ್ ನಡ್ದೈತಿ, ಎಷ್ಟು ಖರ್ಚಾಯ್ತು ಅಂತ ಸೊ ಹೇಳತ್ತೀನಿ. ಬಟ್ ನಮ್ ಶೆಡ್ ಹೆಂಗೈತಿ ಅಂತ ತೋರಿಸ್ತೀನಿ. ಸೊ ಇದ್ ನಾವೇನ್ ಪ್ಲಾಟ್ಫಾರ್ಮ್ ಮಾಡ್ಕೊಂಡಿವಲ್ಲ, 3 ಫೀಟ್ ಅಡ್ಡಾಡೋದಕ್ ಮಾಡ್ಕೊಂಡಿವಿ. ಅದ ಈ ಫೈಬರ್ ಮ್ಯಾಟ್ಸ್ ಹಾಕಿವಿ ಇದಕ್ಕ. ಅದಾದ್ಮೇಲೆ ಇಲ್ಲಿ ವುಡ್ ಹಚ್ಕೊಂಡಿವಿ, ಕಟ್ಗಿದ ಸ್ಕ್ರೂ ಹಾಕಿ ವುಡನ್ ಹಚ್ಕೊಂಡಿವಿ. ಯಾಕಂದ್ರ ಗ್ರಿಪ್ ಸಿಗ್ಲಿ ಅಂತ, ನಮ್ಗಾರ ಆಗ್ಲಿ. ಆಮೇಲೆ ಮರಿಗಳನ್ನ ಹತ್ತಿಸ್ತಿರ್ತೀವಿ, ಕಾಲ್ ಜರುಗುತ್ತೆ ಬಾಳ ಇದ್ರ ಮೇಲೆ. ಮಳಿ ಆದಾಗ ಇಷ್ಟೆಲ್ಲ ಹಾಕಿವಿ ಗ್ರಿಪ್ಪಿಗೆ ಅಂದ್ರು ಕಾಲ್ ಜರುಗುತ್ತೆ. ಸೊ ಹಂಗಾಗಿ ಇದನ್ನ ಹಾಕ್ಸ್ಕೊಂಡಿವಿ, ಸ್ವಲ್ಪ ಗ್ರಿಪ್ ಇರ್ಲಿ ಅಂತ. ಸೊ ಇದು ಎಂಟ್ರೆನ್ಸ್. ನಾವು ಸಿಂಪಲ್ ಆಗಿ ಡೋರ್ ಈ ತರ ಮಾಡ್ಕೊಂಡಿವಿ ಸರ್. ಫಸ್ಟ್ ಗೆ ಹೇಳ್ಬೇಕಂದ್ರ ಇದು ಡೋರ್ ಏನೈತಲ್ಲ, 1 ಇಂಚಿಂದು ಮೆಸ್ ಹಾಕಿ ಡೋರ್ ಮಾಡ್ಕೊಂಡಿವಿ ಈ ತರ. ಇದನ್ನ ಕವರ್ ಮಾಡ್ಕೊಳಕ್ ಬರ್ತಾ, ನಾವ್ ಮುಂಚೆ ಕವರ್ ಮಾಡ್ಕೊಂಡಿದ್ವಿ ಒಂದ್ ಮ್ಯಾಟ್ ಅಂತದ್ ಹಾಕಿ. ಸೊ ಅದು ಬಿಸಿಲಿಗೆಲ್ಲ ತಡ್ದಿಲ್ಲ, ಹರಿದೋಗೈತಿ, ಬಟ್ ಡೋರ್ ಸ್ಟ್ರಾಂಗ್ ಐತಿ. ಇನ್ನ ಒಳಗ್ ಬಂದ್ರ 3 ಪಾರ್ಟಿಷನ್ ಮಾಡ್ಕೊಂಡಿವಿ ನಾವ್. ಫಸ್ಟ್ ಪಾರ್ಟಿಷನ್ ಇದು ಬ್ಲಾಕ್ಸ್ ಮಾಡ್ಕೊಂಡಿವಿ, 1 2 3 4 ಅಂತ ಹೇಳಿ ಬ್ಲಾಕ್ಸ್ ಮಾಡ್ಕೊಂಡಿವಿ. ಇಲ್ಲಿ ಸೆಕೆಂಡ್ ಪಾರ್ಟಿಷನ್ ರೋ ಹಂಗ ಇವು ಬ್ಲಾಕ್ಸ್ ಉದ್ದಗೆ ರೋ ಮಾಡ್ಕೊಂಡಿವಿ ಇವು ಈ ತರ. ಇಲ್ಲಿ ಉದ್ದೇಶ ಏನಪ್ಪಾ ಅಂತಂದ್ರೆ ಅಷ್ಟು ಮರಿಗಳನ್ನ ಕಟ್ಟಿ ಮೇಯ್ಸಾಕಿವಿ. ಏನದಾವಲ್ಲ ದೊಡ್ಡ ದೊಡ್ಡ ಮರಿಗಳನ್ನ, ಕುರಿ ಸಾಕಾಣಿಕೆ ಆಡ್ ಸಾಕಾಣಿಕೆ ಆಗ್ಲಿ ಮರಿಗಳನ್ನ ಕಟ್ಟಿ ಮೇಯ್ಸೋದಕ್ಕಂತ ಹೇಳಿ ಹಿಂಗ್ ಮಾಡ್ಕೊಂಡಿವಿ. ಇನ್ ಡೀಟೇಲ್ ಆಗಿ ನೆಕ್ಸ್ಟ್ ತೋರಿಸ್ತೀನಿ, ವಿಡಿಯೋ ಸ್ಕಿಪ್ ಮಾಡ್ಲಾರೆ ನೋಡ್ರಿ. ಅದಾದ್ಮೇಲೆ ಇಲ್ಲೇನೈತಲ್ಲ ಮರಿಗಳನ್ನ ಹಾಕ್ಬೇಕು. ಒಂದ್ 15ರಿಂದ 20 ಮರಿಗಳನ್ನ ಆರಾಮಾಗಿ ಹಾಕ್ಬೋದು ಈ ಶೆಡ್ ಒಳಗ, ಈ ಬ್ಲಾಕ್ ಒಳಗ ಆರಾಮಾಗಿ ಹಾಕ್ಬೋದು ಅನ್ನೋದಕ್ಕ ಇಂಥದ್ದು 4 ಬ್ಲಾಕ್ಸ್ ಮಾಡ್ಕೊಂಡಿವಿ. ಬ್ಲಾಕ್ಸ್ ಬಗ್ಗೆ ಹೇಳ್ಬೇಕಂತಂದ್ರೆ ಇದು ಬ್ಲಾಕ್ಸ್ ಫ್ರಂಟ್ ಡೋರ್ ಹಚ್ಕೊಂಡಿವಿ ಇದಕ್ಕ. ಈ ಡೋರ್ ಸೈಜ್ 2 ಫೀಟ್ ಐತಿ. ಇದು ಬ್ಲಾಕ್ ಹೈಟ್ ಎಷ್ಟಪ್ಪ ಅಂದ್ರ 4 ಫೀಟ್ ಐತಿ. ಯಾಕ ಮರಿಗಳು ಜಂಪ್ ಮಾಡಿ ಬರ್ಬಾರ್ದು ಅನ್ನೋ ಉದ್ದೇಶದಿಂದ 4 ಫೀಟ್ ಮಾಡ್ಕೊಂಡಿವಿ. ಟೋಟಲ್ ಈ ಬ್ಲಾಕ್ ಸೈಜ್ ಹೇಳ್ಬೇಕಂದ್ರ 11 ಫೀಟ್ ಉದ್ದ, 9 ಫೀಟ್ ಅಗಲ ಐತಿ. ಆಮೇಲೆ ಇಲ್ಲೇನೈತಲ್ಲ ಇದು ಪ್ಲಾಟ್ಫಾರ್ಮ್ ದಾರಿ ಬಿಟ್ಕೊಂಡಿವಲ್ಲ, 3 ಫೀಟ್ ಅಗಲ ಬಿಟ್ಕೊಂಡಿವಿ. ಅದ್ರೊಳಗ 1 ಫೀಟ್ ಅಷ್ಟು ಫುಡ್ ಟ್ರೇ ಮಾಡ್ಕೊಂಡಿವಿ. ಫುಡ್ ಟ್ರೇ ಸ್ವಲ್ಪ ಲೋ ಬಜೆಟ್ ಅಂತ ಹೇಳಿ ಮಾಡಿದ್ರು ಇದ್ದೆ ಈ ಮ್ಯಾಟ್ ಹಾಕಿದ್ವಿ. ಇದೇನೈತಲ್ಲ ಸ್ವಲ್ಪ ಮರಿಗಳ ಗುದ್ದಾಡೆಲ್ಲ ಹರಿದ್ಬಿಟ್ಟಾವ. ಸೊ ಹೇಳೋದೇನಂದ್ರೆ ಸ್ಟ್ರಾಂಗ್ ಆಗಿ ಮಾಡೋ ಕೈಲೆ ಎಲ್ಲಾ ಲೋ ಬಜೆಟ್ ಅನ್ಕೊಂಡ್ ಫುಲ್ ಲೋ ಮಾಡಕ್ ಹೋಗ್ಬೇಡ್ರಿ. ಒಂದಿಷ್ಟು ಯಾವ್ದು ಮೇನ್ ಆಗಿರ್ತಾವ ಸ್ಟ್ರಾಂಗ್ ಆಗಿ ಮಾಡ್ಕೋರಿ ಅಂತ ಹೇಳ್ತೀನಿ. ಅದ್ರ ಲೆಕ್ಕಕ್ಕ ಆ ಕಡೆ ಫುಡ್ ಟ್ರೇ ಎಲ್ಲಾ ಸ್ಟ್ರಾಂಗ್ ಅದಾವ, ಅದ ನೆಕ್ಸ್ಟ್ ತೋರಿಸ್ತೀನಿ.
ಇನ್ನ ಈ ಬ್ಲಾಕ್ಸ್ ಗೊತ್ತಾಯ್ತಲ್ಲ ನಿಮ್ಗ, 11 ಫೀಟ್ ಉದ್ದ, ಆಮೇಲೆ 9 ಫೀಟ್ ಅಗಲ, ಈ ತರ ಮಾಡ್ಕೊಂಡಿವಿ. ಇಲ್ಲೇ ಏನೈತಲ್ಲ, ಇಲ್ಲಿ ಕೂಡ ನಾವು 3 ಫೀಟ್ ಬಿಟ್ಕೊಂಡಿವಿ ದಾರಿ ಈ ಬ್ಲಾಕಿಗೆ ಮತ್ತ ಈ ಬ್ಲಾಕಿಗೆ ಹೋಗುವಂಗ. ಇದು ನಮ್ದು ಓನ್ ಡಿಸೈನ್, ನಾವೇ ಓನ್ ಪ್ಲಾನ್ ಮಾಡ್ಕೊಂಡಿರೋದು ಹಿಂಗ. ಸೊ ಇದನ್ನು ಇಲ್ಲಿ ಹೋಗೋದು. ಅಂಡ್ ಇದ್ರದ್ದು ಡೋರು ಇಲ್ಲ ಐತಿ, ಈ ಬ್ಲಾಕಿಗೆ ಹೋಗುವಂತ ಡೋರ್ ಇದು. ಈ ಬ್ಲಾಕ್ ಸೈಜ್ ಏನಪ್ಪಾ ಅಂದ್ರ ಇದು 4 ಫೀಟ್ ಉದ್ದ, 4 ಫೀಟ್ ಉದ್ದ, 42 ಫೀಟ್, ಸಾರಿ 4 ಫೀಟ್ ಅಗಲ ಐತಿ, 42 ಫೀಟ್ ಉದ್ದ ಐತಿ ಬ್ಲಾಕ್ ಸೈಜ್. ಇಲ್ಲಿ ನೋಡ್ಬೋದು ನೀವು. ಇದ್ರದ್ದು ಉದ್ದೇಶ ನಾನು ನಿಮ್ಗೆ ಆಗ್ಲೇನೆ ಹೇಳ್ದೆ, ಕಟ್ಟಿ ಮೇಯಿಸೋದು ಅಂತ ಹೇಳಿ. ಇಲ್ಲಿ ನಾವು ಬಾರ್ಸ್ ಹಚ್ಕೊಂಡಿದ್ವಿ. ಈ ಬಾರ್ಗಳನ್ನ ಹಚ್ಚಿ ಮರಿಗಳನ್ನ ಕಟ್ಟಿ ಮೇಯ್ಸಕ. ಇಲ್ಲಿ ಆಲ್ರೆಡಿ ನಾವು ಕಟ್ಟಿವ್ ನೋಡ್ರಿ, ಸ್ವಲ್ಪ ಹೆದರ್ತಾವ ಮರಿಗಳು ಬಂದ್ರ. ಸೊ ಈ ತರ ಕಟ್ಟಿ ಮೇಯ್ಸೋದಕ್ಕಂತ ಇದೊಂದ್ ಬ್ಲಾಕ್ ಅದೊಂದ್ ಬ್ಲಾಕ್, ದೊಡ್ಡದ 2 ಬ್ಲಾಕ್ ಬಿಟ್ಕೊಂಡಿವಿ, 42 ಫೀಟಿಂದ ಉದ್ದ. ಅದಾದ್ಮೇಲೆ ನೆಕ್ಸ್ಟ್ ಹೇಳ್ಬೇಕಂತಂದ್ರ ಇದು ಈ 2 ಬ್ಲಾಕ್ಸ್ ಗೆ ಫುಡ್ ಟ್ರೇ ನಾವು 2 ಅಪೋಸಿಟ್ ಹಾಕೊಂಡಿವಿ. ಇದ್ರದ್ದು ಅಡ್ಡಾಡೋದಕ್ಕ ಮತ್ತ ಫುಡ್ ಟ್ರೇ ಟೋಟಲ್ ಇಲ್ಲಿಂದ ಇಲ್ಲಿಗೆ ಆಗ್ಲ ಎಷ್ಟ್ ಐತಿಯಪ್ಪ ಅಂದ್ರ 3 ಫೀಟ್ ಐತಿ. ಆ 3 ಫೀಟ್ ಒಳಗ ಫುಡ್ ಟ್ರೇ ಇದು 1 ಫೀಟು, ಇದು 1 ಫೀಟು, ಅಡ್ಡಾಡಕ 1 ಫೀಟ್ ಜಾಗ ಬಿಟ್ಕೊಂಡಿವಿ. ಜಾಗ ಬಾಳ್ ವೇಸ್ಟ್ ಮಾಡಿಲ್ಲ, ಎಷ್ಟ್ ಬೇಕಷ್ಟು ಆರಾಮಾಗಿ ಒಂದು ಬುಟ್ಟಿನ ಇಟ್ಕೊಂಡು ಎಲ್ಲ ಮೇವ್ ಹಾಕೊಂಡ್ ಬರ್ಬೋದು. ಆ ತರ ಒಂದ್ ಪ್ಲಾನ್ ಇಟ್ಕೊಂಡು ನಾವ್ ಇಷ್ಟು ಮಾಡ್ಕೊಂಡಿವಿ. ಆಮೇಲೆ ನಾವ್ ಇಲ್ಲಿ ಹಾಕಿರುವಂತದ್ದು ಇದು ಪ್ಲಾಸ್ಟಿಕ್ ಮ್ಯಾಟ್. ಅಲ್ಲಿ ಪ್ಲಾಸ್ಟಿಕ್ ಮ್ಯಾಟ್, ಇಲ್ಲಿ ಪ್ಲಾಸ್ಟಿಕ್ ಮ್ಯಾಟ್ ಹಾಕಿದ್ವಿ. ಬಟ್ ಈ ಮ್ಯಾಟ್ ನಮ್ಗ್ ಸಿಗ್ಲಿಲ್ಲ. ಇದು ಬಹಳ ಸ್ಟ್ರಾಂಗ್ ಐತಿ, ಹಾಕಿ 4 ವರ್ಷ ಆದ್ರೂನು ಏನೂ ಆಗಿಲ್ಲ. ಅದಾದ್ಮೇಲೆ ಏನಪ್ಪಾ ಅಂತಂದ್ರ ಇದು ನಾವಿಲ್ಲಿ ಕಟ್ಟಿ ಮೇಯಿಸ್ತೀವಿ, ಹಂಗಾಗಿ ಮ್ಯಾಟ್ ಸ್ವಲ್ಪ ಸ್ಟ್ರಾಂಗ್ ಆಗಿ ಬಂದಿರಬಹುದು ಅನ್ಬೋದು. ಅಲ್ಲಿ ನಾವು ಫಸ್ಟ್ ಒಂದಿಷ್ಟು ಟಗರ್ ಮರಿಗಳನ್ನ ಹಾಕಿದಾಗ ಸ್ವಲ್ಪ ಗುದ್ದಾಡಿ ಗುದ್ದಾಡಿನೇ ಹರಿದ್ಬಿಟ್ಟವು. ಸೊ ಹಂಗ ಅದಾದ್ಮೇಲೆ ಈ ಕಡೆನೂ ಸ್ವಲ್ಪ ಲೋ ಕ್ವಾಲಿಟಿದ ಇತ್ತು ಮ್ಯಾಟ್, ಅದು ಹರಿದೋಯ್ತು. ಅದಾದ್ಮೇಲೆ ನಾವು ಶೀಟ್ ಮೆಟಲ್ ನ ಯೂಸ್ ಮಾಡಿವಿ. ಇಲ್ಲಿ ಸ್ಕ್ರೂ ಹಚ್ಕೊಂಡು ಶೀಟ್ ಮೆಟಲ್ ಹಾಕಿವಿ. ಯಾವಾಗ ಬೇಕಾವಾಗ ಚೇಂಜ್ ಮಾಡ್ಬೋದಲ್ಲ. ಸೊ ಅದಕ್ಕೆ ನಾವ್ ಇನ್ನ ಮರಿ ಹಾಕೋ ಟೈಮಿಗೆ ಹಾಕ್ಬೇಕಂತ ಅವು ಹಂಗೆ ಖಾಲಿ ಬಿಟ್ಟಿವಿ. ಇಲ್ಲಿ ನಾವು ಮರಿಗಳನ್ನ ಹಾಕಿರೋ ಉದ್ದೇಶದಿಂದ ವಾಪಸ್ ಶೀಟ್ ಮೆಟಲ್ ಹಾಕೊಂಡಿವಿ. ಬರ್ತಾ ಆಲ್ಮೋಸ್ಟ್ ಒಂದ್ 10 ವರ್ಷ 15 ವರ್ಷ ಅಂತ ರಸ್ಟ್ ಹಿಡಿತೈತೆ ಅನ್ನೋದ್ ಬಿಟ್ರೆ ನಾರ್ಮಲ್ ಆಗಿ ಚೆನ್ನಾಗ ಬರುತ್ತೆ. ಸೊ ಫುಡ್ ಟ್ರೇ ನೀವು ಸ್ಟ್ರಾಂಗ್ ಆಗಿ ಒಂದ್ ಶೆಡ್ ಮಾಡ್ಕೋಬೇಕಂದ್ರ ಲೋ ಬಜೆಟ್ ಅಂದ್ರೆ ಮರಿಗಳನ್ನ ಎಲ್ಲಿ ಕಟ್ತೀವಲ್ಲ ಆ ಮೆಟಲ್ ನ ಸ್ಟ್ರಾಂಗ್ ಆಗಿ ಇಟ್ಕೋರಿ. ಆಮೇಲೆ ಫುಡ್ ಟ್ರೇ ಅದನ್ನು ಸ್ಟ್ರಾಂಗ್ ಆಗಿ ಮಾಡ್ಕೋರಿ ಅಂತ ಹೇಳ್ತೀನಿ. ಈಗ ನಿಮ್ಗ ಗೊತ್ತಾಗಿರ್ಬೋದು, ಬ್ಲಾಕ್ಸ್ ನಾವ್ ಮೂರ್ ತರ ಮೂರ್ ಬ್ಲಾಕ್ಸ್ ಮಾಡ್ಕೊಂಡ್ವಿ. ಅದ್ರೊಳಗ ಅದ 4 ಬ್ಲಾಕ್ ಸಪರೇಟ್ ಆಗಿ ಇವೆರಡು ಬ್ಲಾಕ್ ಅನ್ನೋಂಗ. ಸೊ ಇದು ನಮ್ದು ಶೆಡ್ ಡಿಸೈನ್ ಇದ್ದ. ನೀವು ನೋಡ್ಬಹುದು ನಮ್ ಶೆಡ್ ಒಳಗ ಫುಲ್ ಟ್ಯೂಬ್ಸ್ ಯೂಸ್ ಮಾಡಿವಿ ಎಲ್ಲಾ ಕಡೆನು. ಒಂದ್ ಡೋರಿಗಾಗ್ಲಿ ಆಮೇಲೆ ಶೆಡ್ ಫುಲ್ ಬ್ಲಾಕ್ಸ್ ಮಾಡೋದಕ್ಕಾಗ್ಲಿ ಎಲ್ಲದಕ್ಕೂ ಟ್ಯೂಬ್ಸ್ ಯೂಸ್ ಮಾಡಿವಿ. ಯಾಕಂದ್ರ compare to all material tubes ಸ್ವಲ್ಪ ರೀಸನೇಬಲ್ ರೇಟ್ ಒಳಗ್ ಬೀಳುತ್ತ ಕೆಜಿ ಲೆಕ್ಕಕ್ಕ, ಅದಾದ್ಮೇಲೆ ಸ್ಟ್ರಾಂಗ್ ಆಗಿನೂ ಬರುತ್ತಾ ಅಂತ ಹೇಳಿ. ಬಟ್ ನಿಮ್ಗ ಐಡಿಯಾ ಇರ್ಬೇಕು ಎಲ್ಲೆಲ್ಲಿ ಯಾವ್ಯಾವ ಸೈಜ್ ಟ್ಯೂಬ್ಸ್ ಯೂಸ್ ಮಾಡ್ಬೇಕಂತ. 1 ಇಂಚು, 2 ಇಂಚು, 3 ಇಂಚು, 4 ಇಂಚು ಟ್ಯೂಬ್ಸ್ ಇರ್ತಾವ. ಸೊ ನಮ್ಗ ಬ್ಲಾಕ್ಸ್ ಸ್ಟ್ರಾಂಗ್ ಆಗಿರ್ಬೇಕಂದ್ರ ಎಲ್ಲೆಲ್ಲಿ ಯಾವ್ಯಾವ ಇಂಚು ಟ್ಯೂಬ್ಸ್ ಯೂಸ್ ಮಾಡ್ಬೇಕನ್ನೋದು ಐಡಿಯಾ ಇರ್ಬೇಕು. ಇನ್ನ ನಮ್ ಶೆಡ್ ಒಳಗ ಲೋ ಬಜೆಟ್ ಅಂತ ಕೊಟ್ಟಿರೋದು ಬಹಳಷ್ಟು ಜನ ಲೈಕ್ ಮಾಡಿರೋದು. ಅದ್ರದ್ದು ಮೇನ್ ಏನಪ್ಪಾ ಅಂದ್ರ ಈ ಸರ್ಫೇಸ್ ನ ನೀವು ನೋಡ್ಬೋದು, ಮೇಲಿರುವಂತ ಸರ್ಫೇಸ್ ಫ್ಲಾಟ್ ಐತಿ. ನಾವು ಲಾಸ್ಟ್ ವಿಡಿಯೋ ಇದ್ರ ಬಗ್ಗೆ ಹೇಳಿದ್ದೆ, ಬಟ್ ಬಹಳಷ್ಟು ಜನಕ್ಕೆ ಇನ್ನೂ ಅರ್ಥ ಆಗಿಲ್ಲ. ಸೊ ಹಾಗಾಗಿ ಹೇಳತ್ತೀನಿ. ಫ್ಲಾಟ್ ಸರ್ಫೇಸ್ ಐತಿ. ನೀವು ಬಹಳಷ್ಟು ಜನ ಬಹಳಷ್ಟು ಕಡೆ ಶೆಡ್ ನ ವಿಸಿಟ್ ಮಾಡಿರ್ಬೋದು. ಅವ್ ಹೆಂಗಿರ್ತಾವ ಅಂದ್ರ ವಿ ಶೇಪ್, ಉಲ್ಟಾ ಎ ಶೇಪ್ ಅಂತಾರಲ್ಲ, ಆ ತರ ಇರ್ತಾವ ಹಿಂಗ. ಅದು ಮಾಡಬಹುದು. ಹೆಂಗ್ ಮಾಡ್ಬೇಕಂದ್ರ ಅಗಲ ಬಹಳ ಇರ್ಬೇಕು. ಅಂದ್ರ 45 ಫೀಟ್ ಅಗಲ ಐತಿ ಅಂದ್ರ ಅವಾಗ ನಾವು ಫ್ಲಾಟ್ ಸರ್ಫೇಸ್ ಮಾಡ್ಕೊಳಕ್ ಬರಲ್ಲ, ಅಷ್ಟು ಉದ್ದ ಶೀಟ್ ಸಿಗಲ್ಲ ಮೊದಲನೇ ಮಾತು. ಅದಾದ್ಮೇಲೆ ಮಾಡ್ಕೊಂಡ್ರುನು ಅದು ಕರೆಕ್ಟ್ ಆಗಿ ಆಗೋದಿಲ್ಲ. ವಿ ಶೇಪ್ ಮಾಡ್ಕೊಂಡ್ರೆ ನೀರ್ ಹೋಗೋದಾಗ್ಲಿ ಎಲ್ಲದಕ್ಕೂ ಕಂಫರ್ಟ್ ಆಗಿರುತ್ತ. ಸೊ ಹಂಗಾಗಿ ನಮ್ದು ಇದು ಶೆಡ್ಡಿನ ಟೋಟಲ್ ಸೈಜ್ ಹೇಳ್ಬೇಕಂದ್ರ 21 ಫೀಟ್ ಅಗಲ ಐತಿ. ಅದಾದ್ಮೇಲೆ ಉದ್ದ ಏನೈತಲ್ಲ 45 ಫೀಟ್ ಐತಿ. ಹಂಗಾಗಿ ನಾವು 21 ಫೀಟಿಗೆ ಏನ್ ವಿ ಶೇಪ್ ಬೇಡ ಅಂತ ನಮ್ಮನೆಯೊಳಗ ಫ್ಯಾಬ್ರಿಕೇಶನ್ ವರ್ಕ್ ಮಾಡೋರ್ ಅದಾರ. ಸೊ ಹಂಗಾಗಿ 21 ಫೀಟಿಗೆ ವಿ ಶೇಪ್ ಏನ್ ಬೇಡ. ವಿ ಶೇಪ್ ಮಾಡಿದ್ರ ಮಟೀರಿಯಲ್ ಹೆವಿ ಮಟೀರಿಯಲ್ ಹೋಗುತ್ತ. ಅಲ್ಲಿ ವಿ ಶೇಪ್ ಮಾಡೋಕ ಸ್ಟ್ರಾಂಗ್ ಮಟೀರಿಯಲ್ ಹಾಕ್ಬೇಕು. ಅದಾದ್ಮೇಲೆ ಶೀಟ್ಸ್ ಬಾಳ್ ಹೋಗ್ತಾವ. ಅದಾದ್ಮೇಲೆ ಕ್ರೇನ್ ತರಿಸ್ಬೇಕು ಬಾಡಿಗೆಗಂತ. ಸೊ ಇಷ್ಟೆಲ್ಲ ಬಹಳಷ್ಟು ಅಂದ್ರೆ ವಿ ಶೇಪ್ ಮಾಡೋದೇನೈತಲ್ಲ ಅದು ದುಡ್ಡನ್ನ ಬಹಳಷ್ಟು ಸುಮ್ ಸುಮ್ನೆ ವೇಸ್ಟ್ ಮಾಡ್ದಂಗ. ಸೊ ಅದು ಮಾಡೋದ್ ಬೇಡ ಅಂತೇಳಿ ನಾವು ಫ್ಲಾಟ್ ಸರ್ಫೇಸ್ ಮಾಡ್ಕೊಂಡಿವಿ. ಈ ಫ್ಲಾಟ್ ಸರ್ಫೇಸ್ ಮಾಡ್ಕೊಂಡ್ರೆ ಇನ್ನೊಂದು ಪ್ರಾಬ್ಲಮ್ ಏನಿರ್ತಂದ್ರ ಗಾಳಿ ಜೋರಾಗಿ ಬಿಟ್ಟಾಗ ಶೀಟು ಹಾರ್ ಹೋಗ್ತಿರ್ತಾವ. ಸೊ ನಾವು ಗಾಳಿ ಜೋರಾಗಿ ಬಿಟ್ಟಾಗ ಶೀಟ್ ಹಾರ್ಬಾರ್ದು ಅಂತ ಹೇಳಿ ಇಲ್ಲಿ ತೋರಿಸ್ತೀನಿ. ಇಲ್ಲಿ ಇಷ್ಟು ಗಾಳಿ ಹೋಗಕಂತ ಹೇಳಿ ನಾವು ಜಾಗ ಬಿಟ್ಕೊಂಡಿವಿ. 1 ಫೀಟ್ ಅನ್ಸುತ್ತ, 1 ಫೀಟ್ ಅಷ್ಟು ಜಾಗ ಬಿಟ್ಕೊಂಡಿವಿ ನಾವಿಲ್ಲಿ ಗಾಳಿ ಹೋಗೋದಕ್ಕ. ಆಮೇಲೆ ಇಲ್ಲಿ ಹಾಕಿರೋದು ನಮ್ದು 21 ಫೀಟ್ ಅಗಲ ಶೆಡ್ ಐತಿ ಅಂತಂದ್ರುನು ನಾವು ಇಲ್ಲಿ ಶೀಟ್ ಏನ್ ಬೆಳ್ಸಿವಲ್ಲ ಅವ್ 25 ಅಗಲ ಉದ್ದ ಅದಾವ್ ಫೀಟ್, 25 ಫೀಟ್ ಉದ್ದ ಇರುವಂತ ಶೀಟ್ ಬಳಸೀವಿ ಇದಕ್ಕ ಶೆಡ್ ಅಗಲಕ್ಕ. ಏನಪ್ಪ ರೀಸನ್ ಅಂದ್ರ ಒಂದೇ ಶೀಟ್ ಇದು 25 ಫೀಟ್ ಇರುವಂತ ಒಂದೇ ಶೀಟ್ ನ ಹಾಕೊಂಡು ಆ ಕಡೆ ಇಷ್ಟು ಈ ಕಡೆ ಇಷ್ಟು ಮಳಿ ನೀರ್ ಹೋಗೋಂಗ ಬಿಟ್ಕೊಂಡಿವಿ. ಸೊ ಇಷ್ಟ ಐತಿ ಇದು ನಮ್ದು ಮೇಲಿಂದು. ಆಮೇಲೆ ಇಲ್ಲಿ ಈ ಪ್ಲಾಟ್ಫಾರ್ಮ್ ಇಂದ ಇದು ಶೆಡ್ ಹೈಟ್ ಎಷ್ಟೈತಿ ಎಂಬ ಐತಿ ಅಂತಂದ್ರ 9 ಫೀಟ್ ಹೈಟ್ ಐತಿ. ಸೊ ಇಷ್ಟ ಐತಿ. ಇನ್ನೊಂದ್ಸರಿ ನಮ್ ಶೆಡ್ ನ ವಿಸಿಟ್ ಮಾಡ್ಕೋರಿ ಹೆಂಗೈತಿ. ಇದು ಬ್ಲಾಕ್ಸ್ ನೀವೇನ್ ನೋಡಾತಿರಲ್ಲ ಇವೆಲ್ಲ ಬ್ಲಾಕ್ಸ್ ಇವ. ಸೊ ಆಲ್ಮೋಸ್ಟ್ ಬಹಳಷ್ಟು ಜನ ಸಾಕ್ ಬಿಡು ಅಷ್ಟೇ, ಮೊದಲು ಸ್ವಲ್ಪ ಸ್ವಲ್ಪ ಬಹಳಷ್ಟು ಸೌಂಡ್ ಇಲ್ಲ ನೋಡ್ದೆ ಇದು.
ಈ ಶೆಡ್ ನ ಬಹಳಷ್ಟು ಜನ ಬಂದು ವಿಸಿಟ್ ಮಾಡ್ಕೊಂಡ್ ಹೋಗ್ಯಾರ. ಈಗ ರೀಸೆಂಟ್ ಆಗಿ ಬಹಳ ಖುಷಿ ಆಯ್ತು, ಯೂಟ್ಯೂಬ್ ನೋಡ್ಕೊಂಡ್ ಒಂದಿಷ್ಟ್ ಜನ ಬಂದು ಶೆಡ್ ನ ವಿಸಿಟ್ ಮಾಡ್ಕೊಂಡ್ ಹೋಗ್ಯಾರ. ಮೇಡಮ್ ನೀವು ಯೂಟ್ಯೂಬ್ ಒಳಗ್ ಏನ್ ಹೇಳಿದ್ರಲ್ಲ ಅದಕ್ಕಿಂತ ಬಹಳ ಚಂದ ಐತ್ರಿ ನಿಮ್ ಶೆಡ್ ಅಂತಂದ್ರು. ಅವ್ರು ಹೇಳಿದಂತ ನಾನು ಇನ್ನೊಂದ್ಸರಿ ವಿಡಿಯೋ ಮಾಡೋದಾಯ್ತು. ಅದ್ರೊಳಗ ಅಷ್ಟು ನೀಟಾಗಿ ಬಂದಿಲ್ಲ ರೀ, ಇನ್ನೊಂದ್ ಸ್ವಲ್ಪ ಬೇರೆ ತರ ವಿಡಿಯೋ ಮಾಡಿ ಹಾಕ್ರಿ, ಅಂದ್ರ ಇನ್ನೊಂದ್ ಸ್ವಲ್ಪ ಅರ್ಥ ಆಗ್ಲಿ ಜನಗಳಿಗೆ, ನೀಟಾಗಿ ಕ್ಲಿಯರ್ ಆಗಿ ತೋರಿಸ್ರಿ ಅನ್ನೋದು ಅಂತ ಹೇಳಿದ್ರಿಂದ ನಾನು ಇನ್ನೊಂದ್ಸರಿ ನಮ್ ಶೆಡ್ ಬಗ್ಗೆ ವಿಡಿಯೋ ಮಾಡಿ ಹಾಕತ್ತೀನಿ. ಬಹಳ ಲೋ ಬಜೆಟ್ ಒಳಗ ಹೈಟೆಕ್ ಶೆಡ್ ಮಾಡಿವಿ ಅಂತ ಹೇಳಿ. ಸೊ ಇದು ಮೇಲಿದ್ದಾಯ್ತು. ಇನ್ನ ನಾವು ಕೆಳಗ ಕೋಳಿ ಸಾಕಾಣಿಕೆಗೂ ಕೆಳಗ ಮಾಡ್ಕೊಂಡಿವಿ, ಅದನ್ನೊಂದ್ ತೋರಿಸ್ತೀನಿ ಬರ್ರಿ. ಸೊ ಇದು ಡೋರ್, ಇದನ್ನು ಮೆಸ್ಸಿಂದ ಮಾಡೀನಿ ಒಂದೊಂದ್ ಇಂಚ್. ಇದು ಯಾಕೆ ಇಷ್ಟಿಷ್ಟ ಮಾಡಿವಿ ಅಂದ್ರ ಈಗ ಕೋಳಿ ಇರೋ ಕಡೆ ಹಾವು ಜಾಸ್ತಿ ಹೋಗ್ತಿರ್ತಾವ. ಸೊ ಮರಿ ಹಾವು ಹೋಗ್ಬೋದು. ನಾವ್ ಈ ಮೆಸ್ ಹಾಕಿದ್ವಿ, ಆಮೇಲೆ ಇಲ್ಲಿ ಏನೈತಲ್ಲ ಈ ತರದ್ ಮ್ಯಾಟ್ ಹಾಕಿದ್ವಿ, ಅದೆಲ್ಲ ಹೋಗೈತಿ, ಹರಿದು ಹೋಯ್ತು ಬಿಸ್ಲಿಗೆ. ಅದನ್ ಬಿಟ್ಟು ನಾವಿಲ್ಲೇ ಇದೇನಂತಾರ ಫಿಶ್ ಮೆಸ್ ಅಂತಾರ, ಈ ಫಿಶ್ ಮೆಸ್ ಬೆಳ್ಕೊಂಡಿವಿ. ಅದಾದ್ಮೇಲೆ ಗ್ರೀನ್ ಮೆಸ್ ಹಾಕೊಂಡಿವಿ. ಸೊ ನಮ್ ಮರಿಗಳನ್ನ ಸೇಫ್ ಇರೋದಕ್ಕೆ ಎಷ್ಟ್ ಮಾಡ್ಬೇಕು ಅಷ್ಟಂತೂ ಮಾಡ್ಕೊಂಡಿವಿ. ಸೊ ಈ ಡೋರು ಹೈಟ್ ಸೈಜು ಹೇಳ್ಬೇಕಂತಂದ್ರೆ 5 ಫೀಟ್ ಐತಿ ಇದು ಡೋರ್ ಹೈಟ್ 5 ಫೀಟ್ ಐತಿ. ಇನ್ನ ಒಳಗಡೆ ಬಂದ್ರ ಒಳಗಡೆ ಇದು 7 ಫೀಟ್ ಹೈಟ್ ಐತಿ.
ನಾನು ಹಚ್ಚಲ್ಲ.
ನೋಡ್ಬೋದು ಈ ತರ ಐತ್ ನೋಡ್ರಿ. ಆಮೇಲೆ ನಾವಿಲ್ಲಿ ಕೋಳಿಗಳಿಗೆ ಗೂಡ್ ಮಾಡ್ಕೊಂಡಿವಿ, ತತ್ತಿ ಇಡೋದು, ಹೋಗಿ ತತ್ತಿ ಇಡ್ಬೋದು ಅಂತ ಹೇಳಿ. ಅಲ್ಲಿ ನೋಡ್ ತೋರಿಸ್ಲೆ ಹೋಗಿ. ಇಲ್ಲೇನೈತಲ್ಲ ತತ್ತಿ ಇಡೋದಕ್ಕ ಆಮೇಲೆ ಮರಿ ತೆಗ್ಸೋದಕ್ಕಂತ ಇಷ್ಟಿಷ್ಟು ಗೂಡ್ ಮಾಡ್ಕೊಂಡಿವಿ. ಆಲ್ಮೋಸ್ಟ್ ಕೋಳಿಗಳು ಹೋಗಿ ಗೂಡೊಳಗ್ ಕೂಡ್ತಾವ ಈ ತರ. ಸೊ ಕೆಳಗ ಕೋಳಿದ್ ಇಷ್ಟ ಐತ್ ನೋಡ್ರಿ. ಆಮೇಲೆ ಇದು 7 ಫೀಟ್ ಮಾಡ್ಕೊಂಡಿವಿ ಅಂದ್ರ ಕುರಿದ ಗೊಬ್ಬರ ತುಂಬೆ ಸ್ವಲ್ಪ ಮ್ಯಾಲ್ ಬಂದ್ಬಿಟ್ಟೈತಿ. ತೆಗ್ಗು ಮಾಡ್ಕೊಂಡ ಮಾಡಿದ್ವಿ, ಬಟ್ ಗೊಬ್ಬರ ಐತಿ, ಇನ್ನ ನಾವ್ ಗೊಬ್ಬರ ತೆಗ್ಸಿಲ್ಲ. ಹಂಗಾಗಿ ಆಲ್ರೆಡಿ ಇದು ತಲಿಗ್ ಟಚ್ 6 ಫೀಟ್ ಕಾಣತೈತಿ. ಈಗ ನಿಮ್ಗೆ ಏನಾದ್ರು 5.5 ಫೀಟ್ 6 ಫೀಟ್ ಐತಿ, 1.5 ಫೀಟ್ ಅಷ್ಟು ಗೊಬ್ಬರನ ತುಂಬ್ಕೊಂಡೈತ್ರಿ ಇದ್ರೊಳಗ. ಸೊ ನೀವ್ ನೋಡಿದ್ರಲ್ಲ, ಬಹಳ ಜನ ಬಂದು ನಮ್ ಶೆಡ್ ನ ಲೈಕ್ ಮಾಡಿ ಹೋಗ್ಯಾರ. ಈ ಶೆಡ್ ಇನ್ನೊಂದ್ಸರಿ ಸೈಜ್ ಹೇಳ್ಬೇಕಂದ್ರ 45 ಫೀಟ್ ಉದ್ದ, ನೆಲದಿಂದ ಮೇಲೆ ಕುರಿ ಶೆಡ್ ಹೈಟ್ ವರೆಗೂ 16 ಫೀಟ್ ಐತಿ. ಅದ್ರೊಳಗ ಕುರಿ ಶೆಡ್ 9 ಫೀಟ್ ಹೈಟ್ ಐತಿ. ಕೆಳಗ ಕೋಳಿ ಸಾಕಾಣಿಕೆ ಶೆಡ್ ಏನೈತಲ್ಲ 7 ಫೀಟ್ ಐತಿ. ಸೊ highteck shed, ಕುರಿ ಕೋಳಿ ಸಾಕಾಣಿಕೆ ಒಂದೇ ಕಡೆ ಇರುವಂಗ highteck shed ಮಾಡ್ಕೊಂಡ್ವಿ. ಬಹಳಷ್ಟು ಜನ ಇಷ್ಟಪಟ್ಟಾರ ಈ ಶೆಡ್ ನ ಬಂದು. ಸೊ ಮೇನ್ ಕ್ವೆಶನ್ ಏನಿತ್ತಪ್ಪ ಅಂದ್ರ ಒಂದು ಶೆಡ್ ನ ತೋರಿಸ್ರಿ ಅನ್ನೋದು. So full detail in detail ಆಗಿ ನಾನು ಶೆಡ್ ನ ಎಲ್ಲ ತೋರ್ಸೀನಿ, ಹೆಂಗ್ ಮಾಡೀವಿ ಎಷ್ಟು ಅಂತ ಹೇಳಿ. ಇನ್ನೊಂದು ಕ್ವೆಶನ್, ಮೇನ್ ಕ್ವೆಶನ್ ಏನಪ್ಪಾ ಅಂದ್ರ ಈ ಶೆಡ್ ಎಲ್ಲೈತಿ ಅಂತ. ಈ ಶೆಡ್ ಎಲ್ಲೈತಿಯಪ್ಪ ಅಂದ್ರ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಮುಧೋಳ ಗ್ರಾಮದೊಳಗ ಐತಿ. ಮೇನ್ ರೋಡಿಗೆ ಐತಿ. ಯಲಬುರ್ಗಾದಿಂದ ಮುಧೋಳಗ ಹೋಗುವಾಗ ಮೇನ್ ರೋಡಿಗೆ ಐತಿ. ಸೊ ಯಾರಾದ್ರೂ ಕೊಪ್ಪಳ ಡಿಸ್ಟಿಕ್ ಇದ್ರೆ ಇಲ್ಕಲ್ಗೆ ಮತ್ತ ಕುಷ್ಟಿಗೆ ನಿಯರ್ ಆಗುತ್ತೆ. ಯಾರಾದ್ರೂ ಬಂದ್ ವಿಸಿಟ್ ಮಾಡ್ಕೊಳ್ಳೋದಿದ್ರೆ ಎನಿ ಟೈಮ್ ವಿಸಿಟ್ ಮಾಡ್ಕೋಬಹುದು, ಐಡಿಯಾ ತಗೊಂಡ್ ಹೋಗ್ಬೋದು, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಇನ್ನೊಂದು ಮೇನ್ ಕ್ವೆಶನ್ ಅಂದ್ರ ನಿಮ್ ಶೆಡ್ಡಿಗೆ ಬಜೆಟ್ ಎಷ್ಟಾಯ್ತು, ಎಷ್ಟು ಖರ್ಚು ಮಾಡಿದ್ರಿ ಅನ್ನೋದು ಬಹಳಷ್ಟು ಜನ ಕೇಳ್ಯಾರ. ಟೋಟಲ್ ಆಗಿ ಹೇಳ್ಬೇಕಂದ್ರ 4,80,000 ರೂಪಾಯಿ ಈ ಶೆಡ್ಡಿಗೆ ಖರ್ಚಾಗೈತಿ. ಒಂದಿಷ್ಟ್ ಜನಕ್ಕೆ ಅನ್ಸ್ಬೋದು ಇದು ಬಾಳ ಆಯ್ತು ಕಡಿಮೆ ಆಯ್ತು ಅಂತ ಹೇಳಿ. ಬಾಳ ಆಯ್ತು ಅಂತ ಯಾರಿಗ ಅನ್ಸುತ್ತಾ ಅಂದ್ರ ಇನ್ನು ಶೆಡ್ ಮಾಡಿರಲ್ಲ, ಪ್ಲಾನಿಂಗ್ ಒಳಗಿರ್ತಾರ, ಅವ್ರಿಗೆ ಅನ್ಸುತ್ತಾ ಈ ಶೆಡ್ ಖರ್ಚು ಬಾಳ ಆಯ್ತು ಅಂತ. ಆಲ್ರೆಡಿ ಮಾಡ್ದವ್ರಿಗೆ, ಒಂದಿಷ್ಟು ಶೆಡ್ಗಳನ್ನ ಹೋಗಿ ವಿಸಿಟ್ ಮಾಡ್ದವ್ರಿಗೆ 4,80,000 ರೂಪಾಯಿ ಬಾಳ ಕಡಿಮೆ ಅನ್ಸುತ್ತ. ಯಾಕಂದ್ರ ನಾವೆಲ್ಲಾ ಪ್ಲಾನ್ ಇಟ್ಕೊಂಡು ಇಷ್ಟು ದೊಡ್ಡ ಸೈಜ್ ಒಳಗ ಈ ಶೆಡ್ ಒಳಗ ನಾವು ಮಿನಿಮಮ್ 200 ಮರಿ ಹಾಕ್ತಿವಿ, ಆ ತರ ಪ್ಲಾನ್ ಮಾಡ್ಕೊಂಡಿವಿ. ಸೊ 200 ಮರಿ ಹಾಕುವಂತ ಶೆಡ್ 4,80,000 ರೂಪಾಯಿ ಆಗೈತಿ ಅಂದ್ರ ಬಾಳ ಅಂದ್ರ ಬಾಳ ರೀಸನೇಬಲ್ ರೇಟ್ ಆಗತ್ತ. ಸೊ ಪ್ಲಾನಿಂಗು ಮತ್ತ ಮಟೀರಿಯಲ್ ಬಹಳಷ್ಟು ಕ್ವಾಲಿಟಿದು ಯೂಸ್ ಮಾಡಿ ಚೆನ್ನಾಗಿರೋ ಪ್ಲಾನ್ ಮಾಡಿ ಮಾಡೀವಿ. ಸೊ ನಾನು ಅನ್ಕೊಂಡಿನಿ ನಿಮ್ಮೆಲ್ಲಾ ಕ್ವೆಶನ್ಗೂ ಆನ್ಸರ್ ಸಿಕ್ಕೈತಿ ಅಂತ ಹೇಳಿ. ಮೇನ್ 3 ಕ್ವೆಶನ್ ಇತ್ತು, ಎಲ್ಲಿತ್ತು ಶೆಡ್ ಅಂತ ಅದನ್ನು ಹೇಳಿನಿ. ಅದಾದ್ಮೇಲೆ ಶೆಡ್ ಇನ್ ಡೀಟೇಲ್ ಆಗಿ ತೋರಿಸ್ರಿ ಅಂತ ಹೇಳಿದ್ರಿ, ಅದನ್ನು ಹೇಳಿನಿ. ಆಮೇಲೆ ನಿಮ್ ಶೆಡ್ಡಿಗೆ ಎಷ್ಟು ಖರ್ಚಾಗೈತಿ ಅಂತ ಕೇಳಿದ್ರಿ, ಅದನ್ನು ಹೇಳಿನಿ. ಸೊ ಯಾರಾದ್ರೂ ಬಂದ್ ವಿಸಿಟ್ ಮಾಡೋದಿದ್ರ ವಿಸಿಟ್ ಮಾಡ್ಕೊಂಡ್ ಹೋಗ್ರಿ. ಆಮೇಲೆ ಮಾಡೋದಿತ್ತಲ್ಲ ಸ್ವಲ್ಪ ಪ್ಲಾನಿಂಗ್ ಇಟ್ಕೊಂಡು ಚೆನ್ನಾಗಿ ಸ್ಟಾರ್ಟ್ ಮಾಡಿರಿ. ನಾನು ಹೇಳಿನಿ ಲಾಸ್ಟ್ ವಿಡಿಯೋದೊಳಗ ಎಕ್ಸ್ಪೀರಿಯನ್ಸ್ ಮೇನ್, ಇದ್ರೊಳಗ ಎಕ್ಸ್ಪೀರಿಯನ್ಸ್ ತಗೊಂಡು ಮಾಡ್ರಿ. ಯಾಕಂದ್ರೆ ದುಡ್ಡು ಸುಮ್ ಸುಮ್ನೆ ಬರಲ್ಲ, ಎಲ್ಲಿ ಹಾಕಿ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ. ಸ್ಟಾರ್ಟಿಂಗ್ ಮಾಡೋರು ಹೈಟೆಕ್ ಶೆಡ್ ಮಾಡಿ ಲಾಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಸಣ್ಣದಾಗಿ ಸ್ಟಾರ್ಟ್ ಮಾಡಿ, ಆಮೇಲೆ ನಿಮ್ಗೆ ಅದ್ರೊಳಗೆ ಪ್ರಾಫಿಟ್ ಐತಿ ಅಂದಾಗ ಹೈಟೆಕ್ ಶೆಡ್ ಮಾಡ್ಕೊರಿ ಅಂತ ಹೇಳ್ತೀನಿ. ನಿಮ್ಗ ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರ, ಹೆಲ್ಪ್ ಆಯ್ತು ಅಂತ ಅನ್ಸಿದ್ರ, ನಿಮ್ಗೆ ಏನಾದ್ರ ಈ ವಿಡಿಯೋ ಲೈಕ್ ಆದ್ರ ಇದನ್ನ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಗೆ ಗೊತ್ತಿದ್ದವ್ರಿಗೂ ಹೇಳ್ರಿ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳಿ. ಆಮೇಲೆ ಬೆಲ್ ಐಕಾನ್ ಒತ್ರಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋಸ್ ಬಿಟ್ರು ನಿಮ್ಗ ಬರ್ತಾವ. ನಾ ಆಲ್ಮೋಸ್ಟ್ ಯೂಟ್ಯೂಬ್ ಒಳಗ ಕುರಿ ಸಾಕಾಣಿಕೆ ಮತ್ತು ಕೋಳಿ ಸಾಕಾಣಿಕೆ ಬಗ್ಗೆನೆ ಮಾಹಿತಿ ಕೊಡ್ತಿರ್ತೀನಿ. ಸೊ ನಮ್ದು ಹೆಂಗ್ ನಡ್ದೈತಿ, ಹೆಂಗ್ ನಡ್ದಿತ್ತು, ಏನೆಲ್ಲ ಪ್ರಾಬ್ಲಮ್ಸ್ ನ ಫೇಸ್ ಮಾಡಿದ್ವಿ ಅಂತ ಹೇಳಿ ಬಿಡ್ತೀನಿ, ವಿಡಿಯೋಸ್ ಒಳಗೆ ಹೇಳ್ತಿರ್ತೀನಿ. ಸೊ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. And thank you for watching all. ನಮಸ್ಕಾರ.